ಓಂ ಶಾಂತಿ. ದಿನಾಂಕ 3-6-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ವಿಶ್ವದ ಮಾಲೀಕ ಮಾಡುವಂತಹ ತಂದೆಯನ್ನು ಬಹಳ ಆಸಕ್ತಿಯಿಂದ ನೆನಪು ಮಾಡಿ. ನೆನಪಿನಿಂದಲೇ ನೀವು ಸತೋಪ್ರಧಾನರಾಗುತ್ತೀರಿ. ವಿಶ್ವದ ಮಾಲೀಕ ಮಾಡುವಂತಹ ತಂದೆಯನ್ನು ಬಹಳ ಆಸಕ್ತಿಯಿಂದ ನೆನಪು ಮಾಡಿ. ನೆನಪಿನಿಂದಲೇ ನೀವು ಸತೋಪ್ರಧಾನರಾಗುತ್ತೀರಿ. ಪ್ರಶ್ನೆ: ಯಾವ ಒಂದು ಮಾತಿನ ಮೇಲೆ ಪೂರ್ಣ ಗಮನ ಇದ್ದರೆ ಬುದ್ಧಿಯ ಕಪಾಟು ತೆರೆಯುತ್ತದೆ? ಯಾವ ಒಂದು ಮಾತಿನ ಮೇಲೆ ಪೂರ್ಣ ಗಮನ ಇದ್ದರೆ ಬುದ್ಧಿಯ ಕಪಾಟು ತೆರೆಯುತ್ತದೆ? ಉತ್ತರ: ವಿದ್ಯೆಯ ಮೇಲೆ. ಭಗವಂತ ಓದಿಸುತ್ತಾರೆ, ಆದ್ದರಿಂದ ಎಂದಿಗೂ ವಿದ್ಯೆಯನ್ನು ತಪ್ಪಿಸಿಕೊಳ್ಳಬಾರದು. ಎಲ್ಲಿಯ ತನಕ ಬದುಕಿರುತ್ತೇವೆ ಅಲ್ಲಿಯ ತನಕ ಅಮೃತಪಾನ ಮಾಡಬೇಕು. ವಿದ್ಯೆಯಲ್ಲಿ ಗಮನ ನೀಡಬೇಕು. ಗೈರು ಹಾಜರಾಗಬಾರದು. ಎಲ್ಲಿಂದಲಾದರೂ ಹುಡುಕಿಕೊಂಡು ಮುರಳಿಯನ್ನು ಖಂಡಿತ ಓದಬೇಕು. ಮುರಳಿಯಲ್ಲಿ ಪ್ರತಿನಿತ್ಯ ಹೊಸ ಹೊಸ ಜ್ಞಾನ ಬಿಂದುಗಳು ಹೊರಬರುತ್ತಿರುತ್ತದೆ. ಇದರಿಂದ ನಿಮ್ಮ ಕಪಾಟು ತೆರೆಯುತ್ತದೆ.
ಓಂ ಶಾಂತಿ. ಶಿವ ಭಗವಾನ್ ವಾಚ ಸಾಲಿಗ್ರಾಮಗಳ ಪ್ರತಿಯಾಗಿ. ಇದಂತೂ ಇಡೀ ಕಲ್ಪದಲ್ಲಿ ಒಂದೇ ಬಾರಿ ನಡೆಯುತ್ತದೆ. ಇದನ್ನು ಸಹ ನೀವು ತಿಳಿದಿದ್ದೀರಿ, ಬೇರೆ ಯಾರೊಬ್ಬರೂ ತಿಳಿಯಲು ಸಾಧ್ಯವಿಲ್ಲ. ಮನುಷ್ಯ ಈ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಸ್ವಲ್ಪನೂ ತಿಳಿದಿಲ್ಲ. ನೀವು ಮಕ್ಕಳು ತಿಳಿದಿದ್ದೀರಿ, ಸ್ಥಾಪನೆಯಲ್ಲಿ ವಿಘ್ನವಂತೂ ಬೀಳಲೇಬೇಕು. ಇದಕ್ಕೆ ಜ್ಞಾನಯಜ್ಞ ಎನ್ನುತ್ತಾರೆ. ತಂದೆ ತಿಳಿಸುತ್ತಾರೆ, ಈ ಹಳೆಯ ಜಗತ್ತಿನಲ್ಲಿ ನೀವು ಏನೆಲ್ಲವನ್ನು ನೋಡುತ್ತೀರೋ ಅದೆಲ್ಲ ಸ್ವಾಹ ಆಗುವುದಿದೆ. ನಂತರ ಅದರಲ್ಲಿ ಮೋಹವನ್ನಿಟ್ಟುಕೊಳ್ಳಬಾರದು. ತಂದೆ ಬಂದು ಹೊಸ ಜಗತ್ತಿಗಾಗಿ ಓದಿಸುತ್ತಾರೆ. ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ. ಇದು ವಿಕಾರಿ ಹಾಗೂ ನಿರ್ವಿಕಾರಿಯ ಸಂಗಮ ಆಗಿದೆ. ಇಲ್ಲಿ ಪರಿವರ್ತನೆ ಆಗುವುದಿದೆ. ಹೊಸ ಜಗತ್ತಿಗೆ ನಿರ್ವಿಕಾರಿ ಜಗತ್ತು ಎನ್ನುತ್ತಾರೆ. ಆದಿ ಸನಾತನ ದೇವತಾ ಧರ್ಮವೇ ಇತ್ತು. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಜ್ಞಾನದ ಬಿಂದು ತಿಳಿದುಕೊಳ್ಳುವುದಕ್ಕಾಗಿ ಇದೆ. ತಂದೆ ಹಗಲು ರಾತ್ರಿ ಹೇಳುತ್ತಿರುತ್ತಾರೆ, ಮಕ್ಕಳೇ, ನಿಮಗೆ ಗೌಪ್ಯಾತಿ ಗೌಪ್ಯ ವಿಚಾರಗಳನ್ನು ತಿಳಿಸುತ್ತೇನೆ. ತಂದೆ ಇರುವ ತನಕ ವಿದ್ಯೆ ನಡೆಯಲೇಬೇಕು. ನಂತರ ವಿದ್ಯೆ ಸಹ ಬಂದಾಗುತ್ತದೆ. ಈ ವಿಚಾರಗಳನ್ನು ನಿಮ್ಮ ಹೊರತು ಯಾರೊಬ್ಬರೂ ತಿಳಿದಿಲ್ಲ.
ನಿಮ್ಮಲ್ಲಿಯೂ ಸಹ ಕ್ರಮಾನುಸಾರವಾಗಿದ್ದಾರೆ. ಅವರನ್ನು ನಂತರ ಬಾಪ್ದಾದರವರೇ ತಿಳಿದಿದ್ದಾರೆ. ಎಷ್ಟೊಂದು ಮಂದಿ ಬೀಳುತ್ತಾರೆ, ಎಷ್ಟೊಂದು ತೊಂದರೆ ಆಗುತ್ತದೆ. ಸದಾ ಎಲ್ಲರೂ ಪವಿತ್ರವಾಗಿರಬಹುದು ಎಂದಲ್ಲ. ಪವಿತ್ರವಾಗಿರುವುದಿಲ್ಲವೆಂದರೆ ನಂತರ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಮಾಲೆಯ ಮಣಿಯೇ ಗೌರವಾನ್ವಿತ ತೇರ್ಗಡೆ ಹೊಂದುತ್ತಾರೆ. ನಂತರ ಪ್ರಜೆ ಸಹ ತಯಾರಾಗುತ್ತಾರೆ. ಇದು ಬಹಳ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ನೀವು ಯಾರಿಗಾದರೂ ತಿಳಿಸಿಕೊಟ್ಟರೆ ಅವರೇನು ತಿಳಿಯುವರು? ಸಮಯ ಹಿಡಿಸುತ್ತದೆ. ಅದನ್ನು ಸಹ ಎಷ್ಟು ತಂದೆ ತಿಳಿಸಲು ಸಾಧ್ಯವಿದೆಯೋ ಅಷ್ಟು ನೀವು ತಿಳಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ರಿಪೋರ್ಟ್ಸ್ ಅಂದರೆ ವರದಿ ಇತ್ಯಾದಿ ಏನು ಬರುತ್ತದೆ ಅದನ್ನು ತಂದೆಯೇ ತಿಳಿದಿದ್ದಾರೆ. ಇಂತಹ ವ್ಯಕ್ತಿ ವಿಕಾರದಲ್ಲಿ ಬಿದ್ದರು, ಹೀಗಾಯಿತು ಇತ್ಯಾದಿ. ಹೆಸರನ್ನಂತೂ ಹೇಳುವುದಕ್ಕೆ ಸಾಧ್ಯವಿಲ್ಲ. ಹೆಸರನ್ನು ಹೇಳಿದರೆ ನಂತರ ಅವರೊಂದಿಗೆ ಯಾರೂ ಮಾತನಾಡುವುದಕ್ಕೆ ಇಷ್ಟಪಡುವುದಿಲ್ಲ. ಎಲ್ಲರೂ ತಿರಸ್ಕಾರದ ದೃಷ್ಟಿಯಿಂದ ನೋಡುತ್ತಾರೆ, ಹೃದಯದಿಂದ ಇಳಿದು ಬಿಡುತ್ತಾರೆ. ಮಾಡಿಕೊಂಡಿರುವ ಸಂಪಾದನೆ ಸಮಾಪ್ತಿಯಾಗುತ್ತದೆ. ಇದಂತೂ ಯಾರು ಮೋಸ ಹೊಂದಿದ್ದಾರೆ ಅವರಿಗೆ ಗೊತ್ತು ಹಾಗೂ ತಂದೆಗೆ ಗೊತ್ತು. ಇದು ಬಹಳ ಗುಪ್ತ ವಿಚಾರಗಳಾಗಿವೆ. ನೀವು ಹೇಳುತ್ತೀರಿ, ಇಂತಹ ವ್ಯಕ್ತಿ ಸಿಕ್ಕಿದರು, ಅವರಿಗೆ ಬಹಳ ಚೆನ್ನಾಗಿ ತಿಳಿಸಿದೆವು, ಅವರು ಸೇವೆಯಲ್ಲಿ ಸಹಯೋಗ ಕೊಡಬಹುದು. ಆದರೆ ಅವರು ಸನ್ಮುಖದಲ್ಲಿ ಇದ್ದರೆ ತಾನೇ. ಗವರ್ನರಿಗೆ ನೀವು ಚೆನ್ನಾಗಿ ತಿಳಿಸುತ್ತೀರೆಂದು ತಿಳಿಯಿರಿ. ಆದರೆ ಅವರೇನಾದರೂ ಯಾರಿಗೇನಾದರೂ ತಿಳಿಸಿಕೊಡುತ್ತಾರೆಯೇ? ಯಾರಿಗಾದರೂ ತಿಳಿಸಿಕೊಟ್ಟರೆ ಒಪ್ಪಿಕೊಳ್ಳುವುದಿಲ್ಲ. ಯಾರು ತಿಳಿದುಕೊಳ್ಳುವವರಿರುತ್ತಾರೋ ಅವರೇ ತಿಳಿಯುತ್ತಾರೆ. ಬೇರೆಯವರು ಏನಾದರೂ ತಿಳಿಸಿಕೊಡುವುದಕ್ಕೆ ಸಾಧ್ಯವಿದೆಯೇ? ನೀವು ಮಕ್ಕಳು ತಿಳಿಸುತ್ತೀರಿ, ಇದಂತೂ ಮುಳ್ಳುಗಳ ಕಾಡಾಗಿದೆ, ಇದನ್ನು ನಾವು ಮಂಗಳ ಮಾಡುತ್ತೇವೆ. ಮಂಗಳಂ ಎಂದು ಭಗವಾನ್ ವಿಷ್ಣುಗೆ ಹೇಳುತ್ತಾರಲ್ಲವೇ? ಈ ಶ್ಲೋಕ ಇತ್ಯಾದಿ ಎಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಯಾವಾಗ ವಿಷ್ಣುವಿನ ರಾಜ್ಯವಿರುತ್ತದೆ ಆಗ ಮಂಗಳವಾಗುತ್ತದೆ. ವಿಷ್ಣು ಅವತಾರವನ್ನು ಸಹ ತೋರಿಸುತ್ತಾರೆ. ಬಾಬಾರವರು ಎಲ್ಲವನ್ನೂ ನೋಡಿದ್ದಾರೆ. ಅನುಭವಿಯಲ್ಲವೇ? ಎಲ್ಲ ಧರ್ಮದವರನ್ನು ಚೆನ್ನಾಗಿ ತಿಳಿದಿದ್ದಾರೆ. ತಂದೆ ಯಾರ ತನುವಿನಲ್ಲಿ ಬರುತ್ತಾರೆ ಅವರ ಪರ್ಸನಾಲಿಟಿ ಸಹ ಇರಬೇಕು ತಾನೇ. ಆದ್ದರಿಂದ ಬಹಳ ಜನ್ಮಗಳ ಅಂತ್ಯದಲ್ಲಿ ಯಾವಾಗ ಅವರು ಇಲ್ಲಿ ಹೆಚ್ಚು ಅನುಭವಿಯಾಗುತ್ತಾರೆ ಆಗ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಅದುವೇ ಸಾಧಾರಣ. ಪರ್ಸನಾಲಿಟಿಯ ಅರ್ಥ ರಾಜ ಅಥವಾ ರಾಜ ಮನೆತನದ್ದು ಆಗಿರಬೇಕು ಎಂದಲ್ಲ.
ಇವರಿಗಂತೂ ಬಹಳ ಅನುಭವ ಇದೆ. ಬಹಳ ಜನ್ಮಗಳ ಅಂತ್ಯದಲ್ಲಿ ಇವರ ರಥದಲ್ಲಿ ಬರುತ್ತೇನೆ. ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಎಂಬುದನ್ನು ನೀವು ತಿಳಿಸಬೇಕು. ಮಾಲೆ ಆಗುತ್ತದೆ. ಈ ರಾಜಧಾನಿ ಹೇಗೆ ಸ್ಥಾಪನೆ ಆಗುತ್ತಿದೆ? ಕೆಲವರು ರಾಜ ರಾಣಿ, ಕೆಲವರು ಮತ್ತೇನೋ ಆಗುತ್ತಾರೆ. ಈ ಎಲ್ಲ ವಿಚಾರಗಳು ಒಂದೇ ದಿನದಲ್ಲಂತೂ ಯಾರೂ ತಿಳಿಯಲು ಸಾಧ್ಯವಿಲ್ಲ. ಪಾರಲೌಕಿಕ ತಂದೆಯೇ ಅಪರಿಮಿತದ ಆಸ್ತಿ ಕೊಡುತ್ತಾರೆ. ಭಗವಂತ ಬಂದು ತಿಳಿಸುತ್ತಾರೆ. ಅದುವೇ ಶ್ರಮದಿಂದ ಕೆಲವು ಮಂದಿ ಪವಿತ್ರರಾಗುತ್ತಾರೆ. ಇದನ್ನು ತಿಳಿಸಿಕೊಡುವುದರಲ್ಲಿ ಸಮಯ ಬೇಕು. ಎಷ್ಟೊಂದು ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಶಿಕ್ಷೆಗಳನ್ನು ಅನುಭವಿಸಿ ಪ್ರಜೆ ಆಗುತ್ತಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬಹಳ ಬಹಳ ಮಧುರರಾಗಬೇಕು. ಯಾರಿಗೂ ದುಃಖ ಕೊಡಬಾರದು. ತಂದೆ ಬರುವುದೇ ಎಲ್ಲರಿಗೂ ಸುಖದ ದಾರಿಯನ್ನು ತಿಳಿಸಲೆಂದು, ದುಃಖದಿಂದ ಬಿಡಿಸಲು. ನಂತರ ಸ್ವಯಂ ಹೇಗೆ ಯಾರಿಗಾದರೂ ದುಃಖ ಕೊಡುತ್ತಾರೆ? ಈ ಎಲ್ಲ ವಿಚಾರಗಳನ್ನು ನೀವು ಮಕ್ಕಳೇ ತಿಳಿದಿದ್ದೀರಿ. ಹೊರಗಿನವರು ಬಹಳ ಶ್ರಮದಿಂದ ತಿಳಿಯುತ್ತಾರೆ. ಯಾರೆಲ್ಲ ಸಂಬಂಧಿ ಇತ್ಯಾದಿ ಇದ್ದಾರೆ ಅವರೆಲ್ಲರಿಂದ ಮೋಹವನ್ನು ತುಂಡು ಮಾಡಬೇಕು. ಮನೆಯಲ್ಲಿರಬೇಕು, ಆದರೆ ನಿಮಿತ್ತ ಮಾತ್ರ. ಇದಂತೂ ಬುದ್ಧಿಯಲ್ಲಿದೆ. ಈ ಪೂರ್ಣ ಜಗತ್ತು ಸಮಾಪ್ತಿ ಆಗುವುದಿದೆ. ಆದರೆ ಈ ಆಲೋಚನೆ ಕೆಲವರಿಗೆ ಇರುವುದಿಲ್ಲ. ಯಾರು ಅನನ್ಯ ಮಕ್ಕಳಿದ್ದಾರೆ ಅವರು ತಿಳಿಯುತ್ತಾರೆ. ಅವರು ಕೂಡ ಈಗ ಕಲಿಯುವ ಪುರುಷಾರ್ಥ ಮಾಡುತ್ತಿರುತ್ತಾರೆ. ಅನೇಕರು ಅನುತ್ತೀರ್ಣರು ಆಗುತ್ತಾರೆ. ಮಾಯೆಯ ಚಾಕರಿ ಬಹಳ ನಡೆಯುತ್ತದೆ. ಅದು ಸಹ ಬಹಳ ಬಲಶಾಲಿಯಾಗಿದೆ. ಆದರೆ ಈ ವಿಚಾರಗಳನ್ನು ಬೇರೆ ಯಾರಿಗೂ ತಿಳಿಸಿಕೊಡುವುದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಬಳಿ ಬರುತ್ತಾರೆ, ಇಲ್ಲಿ ಏನು ನಡೆಯುತ್ತದೆ, ಇಷ್ಟೊಂದು ರಿಪೋರ್ಟ್ಸ್ ಇತ್ಯಾದಿ ಏಕೆ ಬರುತ್ತದೆಂದು ತಿಳಿಯಲು ಬಯಸುತ್ತಾರೆ. ಈಗ ಈ ಜನರು ಅಂದರೆ ಸರ್ಕಾರಿ ಮಂತ್ರಿಗಳಂತೂ ಬದಲಾಗುತ್ತಿರುತ್ತಾರೆ. ಹಾಗಿರುವಾಗ ಒಬ್ಬೊಬ್ಬರಿಗೂ ಕುಳಿತು ತಿಳಿಸಿಕೊಡಬೇಕು. ನಂತರ ಇದಂತೂ ಬಹಳ ಒಳ್ಳೆಯ ಸಂಸ್ಥೆಯಾಗಿದೆ ಎಂದು ಹೇಳುತ್ತಾರೆ. ರಾಜಧಾನಿಯ ಸ್ಥಾಪನೆಯ ವಿಚಾರಗಳು ಬಹಳ ಆಳವಾದ ರಹಸ್ಯ, ಗೌಪ್ಯನೀಯವಾದದ್ದು. ಪಾರಲೌಕಿಕ ತಂದೆ ಮಕ್ಕಳಿಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಎಷ್ಟೊಂದು ಹರ್ಷಿತರಾಗಬೇಕು. ನಾವು ವಿಶ್ವದ ಮಾಲೀಕ ದೇವತೆ ಆಗುತ್ತೇವೆ ಅಂದ ಮೇಲೆ ನಮ್ಮಲ್ಲಿ ದೈವಿ ಗುಣ ಸಹ ಖಂಡಿತ ಇರಬೇಕು. ಗುರಿ ಉದ್ದೇಶವಂತೂ ಸನ್ಮುಖದಲ್ಲಿ ನಿಂತಿದೆ. ಇವರು ಹೊಸ ಜಗತ್ತಿನ ಮಾಲೀಕರು. ಇದನ್ನು ನೀವೇ ತಿಳಿಯುತ್ತೀರಿ. ನಾವು ಓದುತ್ತೇವೆ.
ವಿಶ್ವಪಿತ ತಂದೆ ಯಾರು ಜ್ಞಾನಸಾಗರನಾಗಿದ್ದಾರೆ ಅವರು ನಮಗೆ ಓದಿಸುತ್ತಾರೆ. ಅಮರಪುರಿ ಅಥವಾ ಸ್ವರ್ಗಕ್ಕೆ ಕರೆದೊಯ್ಯಲು ನಮಗೆ ಈ ಜ್ಞಾನ ಸಿಗುತ್ತದೆ. ಕಲ್ಪಕಲ್ಪ ಯಾರು ರಾಜ್ಯ ತೆಗೆದುಕೊಂಡಿದ್ದರೂ ಅವರೇ ಬರುತ್ತಾರೆ. ಕಲ್ಪದ ಮೊದಲಿನಂತೆ ನಾವು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಕ್ರಮಾನುಸಾರವಾಗಿ ಈ ಮಾಲೆ ತಯಾರಾಗುತ್ತಿದೆ. ಉದಾಹರಣೆಗೆ ಶಾಲೆಯಲ್ಲಿಯೂ ಸಹ ಯಾರು ಚೆನ್ನಾಗಿ ಓದುತ್ತಾರೆ ಅವರಿಗೆ ವಿದ್ಯಾರ್ಥಿ ವೇತನ ಸಿಗುತ್ತದಲ್ಲವೇ? ಅದು ಸೀಮಿತದ ವಿಚಾರಗಳಾಗಿವೆ. ನಿಮಗೆ ಅಪರಿಮಿತದ ವಿಚಾರಗಳು ಸಿಗುತ್ತವೆ. ನೀವೇನು ತಂದೆಗೆ ಸಹಯೋಗಿ ಆಗುತ್ತೀರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ವಾಸ್ತವದಲ್ಲಂತೂ ಸಹಯೋಗ ತನಗಾಗಿಯೇ ಮಾಡಿಕೊಳ್ಳಬೇಕು, ಪವಿತ್ರರಾಗಬೇಕು. ಸತೋಪ್ರಧಾನರಾಗಿದ್ದೆವು, ನಂತರ ಪುನಃ ಖಂಡಿತ ಆಗಬೇಕು. ತಂದೆಯನ್ನು ನೆನಪು ಮಾಡಬೇಕು. ಏಳುತ್ತಾ ಕೂರುತ್ತಾ ನಡೆಯುತ್ತಾ ತಂದೆಯನ್ನು ನೆನಪು ಮಾಡಲು ಸಾಧ್ಯವಿದೆ. ಯಾವ ತಂದೆ ನಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತಾರೆ ಅವರನ್ನು ಬಹಳ ಆಸಕ್ತಿಯಿಂದ ನೆನಪು ಮಾಡಬೇಕು. ಆದರೆ ಮಾಯೆ ಬಿಡುವುದಿಲ್ಲ. ಅನೇಕ ಪ್ರಕಾರದ ವಿಧ ವಿಧದ ರಿಪೋರ್ಟ್ಸ್ ಬರೆಯುತ್ತಾರೆ. ಬಾಬಾ ನಮಗೆ ಮಾಯೆಯ ವಿಕಲ್ಪ ಬರುತ್ತದೆ ಎಂದು. ತಂದೆ ಹೇಳುತ್ತಾರೆ, ಯುದ್ಧದ ಮೈದಾನ ಅಲ್ಲವೇ? 5 ವಿಕಾರಗಳ ಮೇಲೆ ಜಯಗಳಿಸಬೇಕು. ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಸತೋಪ್ರಧಾನರಾಗುತ್ತೇವೆಂದು ನೀವು ಸಹ ತಿಳಿಯುತ್ತೀರಿ. ತಂದೆ ಬಂದು ತಿಳಿಸುತ್ತಾರೆ, ಭಕ್ತಿ ಮಾರ್ಗದವರು ಏನನ್ನೂ ತಿಳಿದಿಲ್ಲ. ಇದಂತೂ ವಿದ್ಯೆಯಾಗಿದೆ. ತಂದೆ ಹೇಳುತ್ತಾರೆ, ನೀವು ಪಾವನರು ಹೇಗೆ ಆಗುತ್ತೀರಿ? ನೀವು ಪಾವನರಾಗಿದ್ದೀರಿ, ಪುನಃ ಆಗಬೇಕು. ದೇವತೆಯರು ಪಾವನರಲ್ಲವೇ? ಮಕ್ಕಳು ತಿಳಿದಿದ್ದಾರೆ, ನಾವು ವಿದ್ಯಾರ್ಥಿ ಓದುತ್ತಿದ್ದೇವೆ. ಭವಿಷ್ಯದಲ್ಲಿ ಪುನಃ ಸೂರ್ಯವಂಶಿ ರಾಜ್ಯದಲ್ಲಿ ಬರುತ್ತೇವೆ. ಅದಕ್ಕಾಗಿ ಪುರುಷಾರ್ಥವನ್ನು ಸಹ ಚೆನ್ನಾಗಿ ಮಾಡಬೇಕು. ಮಾರ್ಕ್ಸ್ನ ಮೇಲೆ ಎಲ್ಲವೂ ಆಧಾರಿತವಾಗಿದೆ. ಯುದ್ಧದ ಮೈದಾನದಲ್ಲಿ ಅನುತ್ತೀರ್ಣರಾಗುವುದರಿಂದ ಚಂದ್ರವಂಶಿಗೆ ಹೊರಟು ಹೋಗುತ್ತಾರೆ. ಅವರುಗಳು ನಂತರ ಯುದ್ಧದ ಹೆಸರನ್ನು ಕೇಳಿ ಬಿಲ್ಲು ಬಾಣ ಇತ್ಯಾದಿಯನ್ನು ಕೊಟ್ಟು ಬಿಟ್ಟಿದ್ದಾರೆ. ಬಿಲ್ಲು ಬಾಣ ನಡೆಸುವುದಕ್ಕೆ ಅಲ್ಲೇನಾದರೂ ಬಾಹುಬಲದ ಯುದ್ಧ ನಡೆಯುತ್ತದೇನೋ? ಆ ರೀತಿ ಯಾವುದೇ ವಿಚಾರ ಇಲ್ಲ. ಮೊದಲು ಬಾಣಗಳ ಯುದ್ಧ ನಡೆಯುತ್ತಿತ್ತು. ಈ ಸಮಯದವರೆಗೂ ಚಿಹ್ನೆಗಳಿವೆ. ಕೆಲವರು ಬಾಣ ಹೊಡೆಯುವುದರಲ್ಲಿ ಬಹಳ ಬುದ್ಧಿವಂತರಾಗಿರುತ್ತಾರೆ. ಈಗ ಈ ಜ್ಞಾನದಲ್ಲಿ ಯುದ್ಧ ಇತ್ಯಾದಿಯ ಯಾವುದೇ ವಿಚಾರ ಇಲ್ಲ.
ನೀವು ತಿಳಿದಿದ್ದೀರಿ, ಶಿವಬಾಬರವರೇ ಜ್ಞಾನದ ಸಾಗರನಾಗಿದ್ದಾರೆ. ಅವರಿಂದ ನಾವು ಈ ಪದವಿಯನ್ನು ಪಡೆಯುತ್ತೇವೆ. ಈಗ ತಂದೆ ಹೇಳುತ್ತಾರೆ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ಮೋಹವನ್ನು ಮುರಿಯಬೇಕು. ಇದೆಲ್ಲ ಹಳೆಯದಾಗಿದೆ. ಹೊಸ ಜಗತ್ತು ಸ್ವರ್ಣಿಮ ಯುಗ ಭಾರತವಾಗಿತ್ತು. ಹೆಸರು ಎಷ್ಟು ಪ್ರಸಿದ್ಧವಾಗಿತ್ತು. ಪ್ರಾಚೀನ ಯೋಗ ಯಾವಾಗ ಮತ್ತು ಯಾರು ಕಲಿಸಿದರು? ಎಲ್ಲಿಯವರೆಗೆ ಅವರು ಸ್ವಯಂ ಬಂದು ತಿಳಿಸುವುದಿಲ್ಲವೋ ಅಲ್ಲಿಯವರೆಗೆ ಇದು ಯಾರಿಗೂ ಗೊತ್ತಿರಲಿಲ್ಲ. ತಂದೆ ಹೇಳುತ್ತಾರೆ, ಈಗ ಈ ಅಂತಿಮ ಜನ್ಮ ಪವಿತ್ರವಾಗಿರುವುದರಿಂದ ನಂತರ 21 ಜನ್ಮ ಎಂದಿಗೂ ನೀವು ಅಪವಿತ್ರ ಆಗುವುದಿಲ್ಲ. ತಂದೆ ಎಷ್ಟೊಂದು ಚೆನ್ನಾಗಿ ತಿಳಿಸುತ್ತಾರೆ. ಆದರೂ ಸಹ ಎಲ್ಲರೂ ಏಕರಸವಾಗಿ ಎಲ್ಲಿ ಓದುತ್ತಾರೆ? ಹಗಲು ರಾತ್ರಿಯ ಅಂತರ ಇದೆ. ಓದುವುದಕ್ಕಾಗಿ ಬರುತ್ತಾರೆ, ನಂತರ ಸ್ವಲ್ಪ ಓದಿ ನಂತರ ಮರೆಯಾಗುತ್ತಾರೆ. ಯಾರು ಚೆನ್ನಾಗಿ ತಿಳಿಯುತ್ತಾರೆ ಅವರು ನಾವು ಹೇಗೆ ಬಂದಿದ್ದೆವು, ನಂತರ ಹೇಗೆ ನಾವು ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿದೆವು ಎಂದು ತನ್ನ ಅನುಭವವನ್ನು ಸಹ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ಪವಿತ್ರತೆಯ ಪ್ರತಿಜ್ಞೆ ಮಾಡಿ ನಂತರ ಒಂದು ಬಾರಿ ಪತಿತರಾದಿರಿ ಅಂದರೆ ಮಾಡಿಕೊಂಡ ಸಂಪಾದನೆ ಸಮಾಪ್ತಿಯಾಗುತ್ತದೆ. ನಂತರ ಅದು ಒಳಗಡೆ ತಿನ್ನುತ್ತಿರುತ್ತದೆ. ತಂದೆಯನ್ನು ನೆನಪು ಮಾಡಿ ಎಂದು ಯಾರಿಗೂ ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಮೂಲ ವಿಚಾರವಂತೂ ವಿಕಾರದ್ದನ್ನೇ ಕೇಳುತ್ತಾರೆ. ನೀವು ಮಕ್ಕಳು ಈ ವಿದ್ಯೆಯನ್ನು ಪ್ರತಿನಿತ್ಯ ಓದಬೇಕು. ತಂದೆ ಹೇಳುತ್ತಾರೆ, ನಾನು ನಿಮಗೆ ಹೊಸ ಹೊಸ ಜ್ಞಾನದ ಬಿಂದುಗಳನ್ನು ತಿಳಿಸುತ್ತೇನೆ. ನೀವು ವಿದ್ಯಾರ್ಥಿಯಾಗಿದ್ದೀರಿ. ನಿಮಗೆ ಭಗವಂತ ಓದಿಸುತ್ತಾರೆ. ಭಗವಂತನಿಗೆ ನೀವು ವಿದ್ಯಾರ್ಥಿಯಾಗಿದ್ದೀರಿ. ಇಂತಹ ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯೆಯನ್ನಂತೂ ಒಂದು ದಿನ ಸಹ ತಪ್ಪಿಸಿಕೊಳ್ಳಬಾರದು. ಒಂದು ದಿನ ಮುರಳಿ ಕೇಳದೆ ಹೋದರೆ ನಂತರ ಗೈರು ಹಾಜರಾಗುತ್ತಾರೆ. ಒಳ್ಳೊಳ್ಳೆಯ ಮಹಾರಥಿಗಳು ಸಹ ಮುರಳಿಯನ್ನು ತಪ್ಪಿಸಿಕೊಳ್ಳುತ್ತಾರೆ. ನಾವಂತೂ ಎಲ್ಲವನ್ನೂ ತಿಳಿದಿದ್ದೇವೆ. ಮುರಳಿಯನ್ನು ಓದದೆ ಹೋದರೆ ಏನಾಯಿತು ಎಂದು ಅವರು ತಿಳಿಯುತ್ತಾರೆ. ಅರೆ, ಗೈರು ಹಾಜರು ಆಗುತ್ತದೆ, ಅನುತ್ತೀರ್ಣರಾಗುತ್ತಾರೆ. ತಂದೆ ಸ್ವಯಂ ಹೇಳುತ್ತಾರೆ, ಪ್ರತಿನಿತ್ಯ ಆ ರೀತಿ ಒಳ್ಳೊಳ್ಳೆಯ ಜ್ಞಾನದ ಬಿಂದುಗಳನ್ನು ತಿಳಿಸುತ್ತೇನೆ. ಸಮಯದಲ್ಲಿ ಅದನ್ನು ತಿಳಿಸುವುದರಲ್ಲಿ ಬಹಳ ಕೆಲಸಕ್ಕೆ ಬರುತ್ತದೆ. ಕೇಳದೆ ಹೋದರೆ ನಂತರ ಹೇಗೆ ಕೆಲಸಕ್ಕೆ ಬರುತ್ತದೆ?
ಬದುಕಿರುವ ತನಕ ಅಮೃತವನ್ನು ಪಾನ ಮಾಡಬೇಕು. ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಎಂದಿಗೂ ಗೈರು ಹಾಜರು ಆಗಬಾರದು. ಎಲ್ಲಿಂದಲಾದರೂ ಹುಡುಕಿ ಯಾರಿಂದಲಾದರೂ ತೆಗೆದುಕೊಂಡು ಸಹ ಮುರಳಿಯನ್ನು ಓದಬೇಕು. ತನ್ನ ಅಹಂಕಾರ ಇರಬಾರದು. ಅರೆ, ಭಗವಂತ ತಂದೆ ಓದಿಸುತ್ತಾರೆ, ಅದರಲ್ಲಂತೂ ಒಂದು ದಿನ ಸಹ ತಪ್ಪಿಸಿಕೊಳ್ಳಬಾರದು. ಎಂತೆಂತಹ ಜ್ಞಾನದ ಬಿಂದುಗಳು ಇವೆ ಎಂದರೆ ಅದು ನಿಮ್ಮದಾಗಲಿ ಅಥವಾ ಯಾರದ್ದೇ ಕಪಾಟನ್ನು ತೆರೆಯಲು ಸಾಧ್ಯತೆ ಇದೆ. ಆತ್ಮ ಏನು, ಪರಮಾತ್ಮ ಏನು, ಹೇಗೆ ಪಾತ್ರ ನಡೆಯುತ್ತದೆ, ಇದನ್ನು ತಿಳಿಯುವುದರಲ್ಲಿ ಸಮಯ ಬೇಕು. ಕೊನೆಯಲ್ಲಿ ಕೇವಲ ಇದೇ ನೆನಪಿರಲಿ, ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಆದರೆ ಈಗ ತಿಳಿಸಬೇಕಾಗುತ್ತದೆ. ಕೊನೆಯದ್ದು ಇದೇ ಸ್ಥಿತಿಯಾಗಿದೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಹೊರಟು ಹೋಗಬೇಕು. ನೆನಪಿನಿಂದಲೇ ನೀವು ಪವಿತ್ರರಾಗುತ್ತೀರಿ. ಎಷ್ಟು ಪವಿತ್ರರಾಗಿದ್ದೇವೆ ಎಂಬುದನ್ನಂತೂ ನೀವು ತಿಳಿದುಕೊಳ್ಳಬಹುದು. ಅಪವಿತ್ರರಿಗೆ ಖಂಡಿತ ಕಡಿಮೆ ಬಲ ಸಿಗುತ್ತದೆ. ಮುಖ್ಯವಾಗಿ ಅಷ್ಟರತ್ನಗಳೇ ಗೌರವಾನ್ವಿತ ತೇರ್ಗಡೆ ಹೊಂದುತ್ತಾರೆ. ಅವರು ಯಾವುದೇ ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಇದು ಬಹಳ ಆಳವಾದ ವಿಚಾರಗಳಾಗಿವೆ. ಎಷ್ಟು ಶ್ರೇಷ್ಠ ವಿದ್ಯೆಯಾಗಿದೆ. ನಾವು ದೇವತೆಯಾಗಲು ಸಾಧ್ಯವಿದೆಯೇ ಎಂಬುದು ಸ್ವಪ್ನದಲ್ಲಿಯೂ ಇರುವುದಕ್ಕೆ ಸಾಧ್ಯವಿಲ್ಲ. ತಂದೆಯನ್ನು ನೆನಪು ಮಾಡುವುದರಿಂದಲೇ ನೀವು ಪದಮಾಪದಂ ಭಾಗ್ಯಶಾಲಿಯಾಗುತ್ತೀರಿ. ಇದರ ಮುಂದೆ ಆ ಕೆಲಸ ವ್ಯವಹಾರ ಇತ್ಯಾದಿ ಯಾವುದೂ ಕೆಲಸಕ್ಕೆ ಬರುವುದಿಲ್ಲ. ಯಾವುದೇ ವಸ್ತು ಕೆಲಸಕ್ಕೆ ಬರುವಂಥದ್ದಲ್ಲ. ಮತ್ತೂ ಸಹ ಮಾಡಲೇಬೇಕಾಗುತ್ತದೆ. ನಾವು ಶಿವಬಾಬನಿಗೆ ಕೊಡುತ್ತೇವೆ ಎಂಬುದು ಎಂದಿಗೂ ಆಲೋಚನೆ ಬರಬಾರದು. ಅರೆ, ನೀವಂತೂ ಪದಮಾಪದಂಪತಿ ಆಗುತ್ತೀರಿ. ಕೊಡುವ ಆಲೋಚನೆ ಬಂದಿತೆಂದರೆ ತಾಕತ್ತು ಕಡಿಮೆ ಆಗುತ್ತದೆ. ಮನುಷ್ಯ ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡುತ್ತಾನೆ, ತೆಗೆದುಕೊಳ್ಳುವುದಕ್ಕಾಗಿ. ಅದೇನಾದರೂ ಕೊಡುವುದಾಯಿತೇ? ಭಗವಂತನಂತೂ ದಾತನಲ್ಲವೇ? ಮುಂದಿನ ಜನ್ಮದಲ್ಲಿ ಎಷ್ಟೊಂದು ಕೊಡುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಅರ್ಧ ಕಲ್ಪದ ಸುಖ ಇದೆ. ನೀವು ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಸುಖದ ಆಸ್ತಿಯನ್ನು ಪಡೆಯುತ್ತೀರಿ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ: ಬದುಕಿರುವ ತನಕ ಅಮೃತಪಾನ ಮಾಡಬೇಕು. ಶಿಕ್ಷಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಭಗವಂತ ಓದಿಸುತ್ತಾರೆ, ಆದ್ದರಿಂದ ಒಂದು ದಿನ ಸಹ ಮುರಳಿಯನ್ನು ತಪ್ಪಿಸಿಕೊಳ್ಳಬಾರದು. 2. ಪದುಮಗಳ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಲು ನಿಮಿತ್ತ ಮಾತ್ರ ಮನೆಯಲ್ಲಿರುತ್ತಾ ಕೆಲಸ ಕಾರ್ಯ ಮಾಡುತ್ತಾ ಒಬ್ಬ ತಂದೆಯ ನೆನಪಿನಲ್ಲಿರಬೇಕು. ವರದಾನ: ಪ್ರಸನ್ನತೆಯ ಆತ್ಮೀಯ ವ್ಯಕ್ತಿತ್ವದ ಮೂಲಕ ಸರ್ವರನ್ನು ಅಧಿಕಾರಿ ಮಾಡುವಂತಹ ಗಾಯನ ಹಾಗೂ ಪೂಜೆಗೆ ಯೋಗ್ಯರಾಗಿ, ಪ್ರಸನ್ನತೆಯ ಆತ್ಮೀಯ ವ್ಯಕ್ತಿತ್ವದ ಮೂಲಕ ಸರ್ವರನ್ನು ಅಧಿಕಾರಿ ಮಾಡುವಂತಹ ಗಾಯನ ಹಾಗೂ ಪೂಜೆಗೆ ಯೋಗ್ಯರಾಗಿ ಯಾರು ಸರ್ವರ ಸಂತುಷ್ಟತೆಯ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳುತ್ತಾರೆ ಅವರು ಸದಾ ಪ್ರಸನ್ನವಾಗಿರುತ್ತಾರೆ ಹಾಗೂ ಇದೇ ಪ್ರಸನ್ನತೆಯ ಆತ್ಮೀಯ ವ್ಯಕ್ತಿತ್ವದ ಕಾರಣ ಹೆಸರುವಾಸಿ ಅಂದರೆ ಗಾಯನ ಹಾಗೂ ಪೂಜೆಗೆ ಯೋಗ್ಯರಾಗುತ್ತಾರೆ. ತಾವು ಶುಭಚಿಂತಕ ಪ್ರಸನ್ನಚಿತ್ತ ಆಗಿರುವಂತಹ ಆತ್ಮಗಳ ಮೂಲಕ ಸರ್ವರಿಗೂ ಯಾವ ಖುಷಿಯ ಆಶ್ರಯದ ಧೈರ್ಯದ ರೆಕ್ಕೆ ಉತ್ಸಾಹ ಉಲ್ಲಾಸ ಪ್ರಾಪ್ತವಾಗುತ್ತದೆ. ಈ ಪ್ರಾಪ್ತಿ ಕೆಲವರನ್ನು ಅಧಿಕಾರಿಯನ್ನಾಗಿ ಮಾಡಿಬಿಡುತ್ತದೆ, ಕೆಲವರನ್ನು ಭಕ್ತರನ್ನಾಗಿ ಮಾಡಿಬಿಡುತ್ತದೆ. ಸ್ಲೋಗನ್: ತಂದೆಯಿಂದ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಹಜ ಸಾಧನ ಹೃದಯದ ಸ್ನೇಹ ಆಗಿದೆ. ತಂದೆಯಿಂದ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಹಜ ಸಾಧನ ಹೃದಯದ ಸ್ನೇಹ ಆಗಿದೆ.
ಓಂ ಶಾಂತಿ.